ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಿಮ್ಮಲ್ಲಿ ಕೆ ಎಸ್ ನರಸಿಂಹಸ್ವಾಮಿ ಈ ಹೆಸರನ್ನು ಕೇಳದೇ ಇದ್ದವ್ರು ಯಾರಿದ್ದೀರಾ? ಖಂಡಿತ ಯಾರೂ ಆ ಥರ ಇರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಕನ್ನಡಿಗರಾಗಿ, ಕನ್ನಡ ಸಾಹಿತ್ಯಾಭಿಮಾನಿಗಳಾಗಿ ನಾವೆಲ್ಲರೂ ಕೆ ಎಸ್ ನರಸಿಂಹಸ್ವಾಮಿಯವರ ಹೆಸರನ್ನು ಕೇಳೇ ಇರ್ತೀವಿ ಹಾಗೂ ಅವರ ಜಗತ್ಪ್ರಸಿದ್ಧ ಮೈಸೂರು ಮಲ್ಲಿಗೆಯ ಹಾಡುಗಳನ್ನು ಗುನುಗೇ ಇರ್ತೀವಿ. ಹೌದು, ಮೈಸೂರು ಮಲ್ಲಿಗೆ ಕೃತಿಯ ಮೂಲಕ ಜಗತ್ಪ್ರಸಿದ್ಧಿಯನ್ನು ಪಡೆದಂತಹ ಕವಿ ನಮ್ಮ ಕೆ ಎಸ್ ನರಸಿಂಹಸ್ವಾಮಿಯವರು. ಇವರು ಮೈಸೂರು ಮಲ್ಲಿಗೆ ಅಲ್ಲದೆ ಹಲವಾರು ಕವನ ಸಂಕಲನಗಳನ್ನು ಬರೆದಿದ್ದಾರೆ. ನಾವು ಇಂದಿನ ತರಗತಿಯಲ್ಲಿ ದೀಪದ ಮಲ್ಲಿ ಎಂಬಂತಹ ಕವನ ಸಂಕಲನದಿಂದ ಆರಿಸಿಕೊಂಡಂತಹ ಮನೆಗೆ ಬಂದ ಹೆಣ್ಣು ಈ ಕವನದ ವಾಚನವನ್ನು ನೋಡೋಣ. ಬಹುಶಃ ನಿಮಗೆಲ್ಲರಿಗೂ ಈ ಕವನಕ್ಕೆ ಹೆಚ್ಚಿನ ನಿರೂಪಣೆ ಏನು ಬೇಕಾಗಿಲ್ಲ ಅಂತ ಅನ್ನೋದು ನನ್ನ ಭಾವನೆ. ಯಾಕೆ ಅಂತಂದರೆ, ಮದುವೆಯಾಗಿ ತನ್ನ ತವರು ಮನೆಯಿಂದ ತನ್ನ ಗಂಡನ ಮನೆಗೆ ಹೋದಂತಹ ಹೊಸ ವಧು ತನ್ನ ಮೂರು ದಿನಗಳಲ್ಲಿ ಆಕೆಯ ಆಲೋಚನಾ ಕ್ರಮ, ಜೀವನ ಕ್ರಮ ಹಾಗೂ ಅವಳಲ್ಲಾಗನ್ ಆಗುವಂತಹ ಪರಿವರ್ತನೆಗಳನ್ನು ಕವಿ ಹಲವಾರು ಉದಾಹರಣೆಗಳ ಮೂಲಕ ಸಮರ್ಪಕವಾಗಿ ಚಿತ್ರಿಸುತ್ತಾ ಹೋಗ್ತಾರೆ. ಸೊ ಮೊದಲಿಗೆ ನಾವು ಕವನದ ವಾಚನವನ್ನು ಶುರು ಮಾಡೋಣ. ಮೊದಲ ದಿನ ಮೌನ ಅಳುವೇ ತುಟಿಗೆ ಬಂದಂತೆ, ಚಿಂತೆ ಬಿಡಿ ಹೂವ ಮುಡಿದಂತೆ, ಹತ್ತು ಕಡೆ ಕಣ್ಣು ಸಣ್ಣಗೆ ದೀಪ ಉರಿದಂತೆ, ಜೀವದಲ್ಲಿ ಜಾತ್ರೆ ಮುಗಿದಂತೆ. ಎರಡನೆಯ ಹಗಲು ಇಳಿಮುಖವಿಲ್ಲ, ಇಷ್ಟು ನಗು ಮೂಗುತಿಯ ಮಿಂಚು ಒಳಹೊರಗೆ, ನೀರೊಳಗೆ ವೀಣೆ ಮಿಡಿದಂತೆ, ಆಡಿದ ಮಾತು ಬೇಲಿಯಲಿ ಹಾವು ಹರಿದಂತೆ. ಮೂರನೆಯ ಸಂಜೆ ಹೆರಳಿನ ತುಂಬ ದಂಡೆ ಹೂ, ಹೂವಿಗೂ ಜೀವ ಬಂದಂತೆ, ಸಂಜೆಯಲ್ಲಿ ರಾತ್ರಿ ಇಳಿದಂತೆ, ಬಿರುಬಾನಿಗೂ ಹುಣ್ಣಿಮೆಯ ಹಾಲು ಹರಿದಂತೆ. ಮೊದಲ ಪ್ಯಾರಾದಲ್ಲಿ ಕವಿ ಹೆಣ್ಣಿನ ಮಾನಸಿಕ ತುಮುಲವನ್ನು, ಹೊಸದಾಗಿ ಗಂಡನ ಮನೆಗೆ ಬಂದಂತಹ ಮೇ ಬಂದಾದ ಮೇಲೆ ಆಕೆಯ ಜೀವನ ಹೇಗಿರುತ್ತೋ ಏನಾಗುತ್ತೋ ಅಂತಕ್ಕಂತಹ ದುಗುಡದ ಭಾವನೆಯನ್ನು ಆಕೆಯ ತಲೆಯಲ್ಲಿ ಇರೋದನ್ನು ಚಿತ್ರಿಸಿದ್ದಾರೆ. ಇನ್ನು ಎರಡನೇ ಎರಡನೆಯ ದಿನ ಆಕೆ ಸ್ವಲ್ಪ ಹೊಂದಿಕೊಂಡು ತನ್ನ ಮೌನದ ಕಟ್ಟೆಯನ್ನು ಹೊಡೆದು ಹೊರಬಂದು ನಗುವಿನ ಮೂಲಕ ಆಕೆ ಮಾತಾಡ್ತಾಳೆ. ಹೇಗೆ ಅಂತ ಹೇಳಿದ್ರೆ, ನೀರೊಳಗೆ ವೀಣೆ ಮಿಡಿದಂತೆ ಅಂತ ಹೇಳಿ ಸಾರ್ಥಕವಾದಂಥ ಉಪನೆ ಉಪಮೆಯನ್ನು ಕವಿ ನೀಡಿದ್ದಾರೆ. ಇನ್ನು ಕೊನೆಯ ಚರಣದಲ್ಲಿ ವಧು ಹೊಸ ಬಾಳಿನ ಹೊಸತನಕ್ಕೆ ಸಜ್ಜಾಗಿರ್ತಕ್ಕಂತಹ ಆತ್ಮವಿಶ್ವಾಸ ವಿಕಸನವಾಗಿರ್ತಕ್ಕಂತಹ ರೀತಿಯನ್ನು ಚಿತ್ರಿಸಿದ್ದಾರೆ.
ಹೂವಿಗೆ ಜೀವ ಬರೋದು, ಹಾಲು ಹರಿಯುವುದು ಆಕೆಯ ಜೀವನದಲ್ಲಾದಂತಹ ಗುಣಾತ್ಮಕ ಬದಲಾವಣೆಯ ತುಷ್ಟಿ ಪುಷ್ಟಿಗಳ ಸಂಕೇತವಾಗಿದೆ ಅಂತ ಹೇಳಿ ಕವಿ ಇಲ್ಲಿ ಚಿತ್ರಿಸಿದ್ದಾರೆ. ಬಹುಶಃ ಈ ಕವನದ ವಾಚನ ತಮಗೆಲ್ಲ ಇಷ್ಟ ಆಗಿದೆ ಅಂತ ಹೇಳಿ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. Thank you.